ಗೊತ್ತಿಲ್ರಿ ಇಲ್ಲಿ ಎಲ್ಲ ಕೇಳಿಸ್ಕೊತಾರ ಸ್ವಾಮಿಗಳು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ?
ಹೆಂಗ್ ಮಾಡೋದು? ನಾವ್ ಹೆಂಗ ತರ್ರಿ, ನಾವ್ ಹಂಗದೇವ ಅನ್ನೋದು.
ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ನಾವು ಎಲ್ಲಿ ಹೊರಟಿದ್ದೀವಿ ಅಂತಂದ್ರೆ ಭೂತ್ರಮಠ ಅಲ್ಲಲ್ಲ, ಸಾರಿ, ನಿರ್ವಾಣಹಟ್ಟಿ ಹೊರಟಿದ್ದೀವಿ.
ಸಾಕಪ್ರಿ. ವಿರಾಮ್. ಅಜ್ಜಪ್ಪವ್ರ ಲಗುನ ಬಂದ್ಬಿಟ್ರ ಅಲ್ಲೇ.
ವಿದ್ಯಾನಂದ ಅಪ್ಪಾಜಿಯವರ ಆಶ್ರಮಕ್ಕೆ. ವಿದ್ಯಾನಂದ ಅಪ್ಪಾಜಿಯವರ ಆಶ್ರಮಕ್ಕೆ ಅಲ್ಲಿ ಕಾರ್ಯಕ್ರಮ ಇದೆ ನೋಡ್ರಿ.
ಅಜ್ಜಪ್ಪ ಕಲ್ಲಪ್ಪ ಅಜ್ಜ ಇವ್ರ.
ಎಷ್ಟೊಂದು ಗಿಡಗಂಟಿಗಳು ಇದ್ದಾವೆ.
ಅಜ್ಜಪ್ಪನ ಕಲ್ಲಪ್ಪನ ಮಾಡ್ತಿ, ಕಲ್ಲಪ್ಪನ ಅಜ್ಜಪ್ಪ. ಏನ್ ಮಾಡ್ತಾರ?
ವಿದ್ಯಾನಂದ ಅಪ್ಪಾಜಿಯವರ ಶಾಂತಾಶ್ರಮ, ಜ್ಞಾನ ವಿದ್ಯಾಶ್ರಮ ಅಂತ ಏನೋ ಇದ್ದಂಗೈತಿ ನೋಡ್ರಿ.
ಏ ಮಠ ಭಾರಿ ಐತ್ರಿ. ಕಾಯ್ತೇನ್ ಬಂದಿಲ್ಲ.
ಇದು ಶಿವಾನಂದ ಅಪ್ಪಾಜಿಯವರ
ನೀ ಬಂದಿಲ್ಲ.
ಇಲ್ರಿ, ಇದ ಫಸ್ಟ್.
ಆಶ್ರಮ. ವಿದ್ಯಾನಂದ ಅಪ್ಪಾಜಿಯವರು ಈ ಮಠದ ಅಧಿಕಾರಿಗಳು. ಬರ್ರಿ, ಮಠದ ಮುಂದೆ ಎಷ್ಟು ಸುಂದರವಾಗಿ ರಂಗೋಲಿಯನ್ನ ಬಿಡಿಸಿದ್ದಾರೆ ನೋಡ್ರಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೂಪರ್ ಆಗಿದೆ ನೋಡ್ರಿ. ಬರ್ರಿ, ಇವಾಗ ಪ್ರವಚನ ಚಾಲು ಆಗ್ತಿದೆ, ಎಲ್ಲರೂ ಕೇಳಿ ಧನ್ಯರಾಗೋಣ. ನೋಡ್ರಿ, ಇವಾಗ ಭಜನಾ ನಡೆದಿದೆ.
ಮುಂದೆ ಇಡಬೇಡವಾ.
ಇವರು ಚಿನ್ಮಯಾನಂದ್ ಅಂತ ಹೇಳಿ ಭಾಳ ಸೂಪರಾಗಿ ಚೆನ್ನಾಗಿ ಸೊಗಸಾಗಿ ತಮ್ಮ ಭಾಷಣವನ್ನು ಮಾಡಿದರು.
ಅವ್ರು ಹೇಳಕ್ ತೊಂದ್ರೆ ಆಗ್ಬೇಕು ಬೇಡ. ಅವ್ರ ಕೈ ಮಾಡ್ಕೊಂತ ಹೇಳ್ತಿರ್ತಾರ. ಹಾಂ ಹಾಂ ಹಾಂ
ಇಲ್ಲಿಯವರೆಗೆ ಗುರುಗಳು ಸ್ವಲ್ಪ ಅವ್ರ ಹಾದಿ ನೋಡಿದ್ವಿ ನಾವು.
ಇವರು ಮಂಟೂರ ಅಲ್ಲ, ಸಾರಿ, ಗೋಡಗೇರಿ ಮಲ್ಲಯ್ಯ ಸ್ವಾಮೀಜಿ ಅಂತೇಳಿ ಇವ್ರ ಹೆಸರು.
ಚಿನ್ಮಯಾನಂದಪ್ಪಗಳು ಹೋದರು. ಮಾಲಾರ್ಪಣೆ ಒಂದು ಉಳಿದೈತೆ ನಮ್ದು.
ಅಲ್ಲಿ ಪಕ್ಕ ಕೂತಿದಾರಲ್ವ ಅವರು ಬೆನವಾಡ ರಾಮಾನಂದ ರಾಮಣ್ಣ ಶಾಸ್ತ್ರಿಗಳು.
ಆಗಮಿಸಿದ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರಿ ಎಲ್ಲರೂ ಚಪ್ಪಾಳೆ ಮುಖಾಂತರ ನಮ್ಮ ಗುರುಗಳಿಗೆ ನಮ್ಮ ಅರುಣ್ ಕುಮಾರ್ ಬಂದ ಪೂಜ್ಯ ಮಲ್ಲಯ್ಯನವರ ಅವರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ತಿಳ್ಕೊಂಡ ಅವರಲ್ಲಿ
ಅವ್ರು ಇನ್ನೋರು ಊರೂರಿಗೂ ಮುದುಕ. ನೋಡ್ರಿ, ಭಾಳ ಚಿಕ್ಕದಾಗಿರ್ತಕ್ಕಂಥ ಕಾರ್ಯಕ್ರಮ, ಚೊಕ್ಕದಾಗಿರ್ತಕ್ಕಂಥ ಕಾರ್ಯಕ್ರಮ.
ತಕ್ಕೊಬರ್ರಿ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಶೇರ್, ಲೈಕ್, ಕಮೆಂಟ್
ಶರಣರಲ್ಲಿ ಪ್ರಾರ್ಥನೆ. ತಗೋ ಮತ್ತೊಬ್ರು ಬರ್ರಿ ಯಾರ
ಇನ್ನೊಬ್ರು ಯಾರು?
ಮಾಡಿರಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡ್ರಿ.
ಇಲ್ಲಿದಾವ
ನೋಡ್ರಿ, ಇಲ್ಲೇ ಇನ್ನೇನಪ್ಪ ಟೈಮ್ ಆಗ್ತಾ ಬಂದಿದೆ,
ತಗೋರಿ ಮಾಲಾರ್ಪಣೆ.
ಅಪ್ಪಗಳು ಬರೋದು ಲೇಟ್ ಆಯ್ತು.
ಪ್ರವಚನ ಮುಗೀತದ ಈಗ ಕಡೆ.
ಅವ್ರು ಬಂದು ಹಾಕ್ತಿದ್ವಿ ನೋಡಿ, ಇವ್ರು ನಡುವೆ.
ಗೋಡಗೇರಿ ಮಲ್ಲಯ್ಯ ಸ್ವಾಮೀಜಿಯವರು ಪ್ರವಚನವನ್ನು ಮಾಡ್ತಾರೆ.
ಹಂಗೆ ಮಾಡಿ ಇರ್ಲಿ ಬಿಡ್ರಿ, ಇರ್ಲಿ, ಅದ ಮಾಡೋಣ ಅದ ಮಾಡೋಣ, ಅದ ಮಾಡೋಣ, ಬರೋಬ್ಬರಿ.
ಹಾಂ, ಹಾಗೆ ನೋಡಿ. ಆಯ್ತು ಆಯ್ತು, ಹಾಂ, ಹಂಗೆ ಮಾಡಕ್ಕೆ.
ಕುಂದ್ರಿ, ನಿಮ್ಗೆ ಯಾರು ಬೇಡಮ್ಮ.
ಪೂಜ್ಯ ಅರುಣ್ ಮಲ್ಲಯ್ಯನವರು ನಮ್ಮ ನಿಮ್ಮೆಲ್ಲರ ಕುರಿತು ಹಿತೋಪದೇಶವನ್ನು ನೀಡಬೇಕಾಗಿ ಅವರ ಪೂಜ್ಯ ಪಾದಗಳಲ್ಲಿ ಪ್ರಾರ್ಥನೆ.
ಶೈಲಿ ಇಲ್ರಿ.
ನೋಡ್ರಿ, ಇವರೇ ವಿದ್ಯಾನಂದ ಅಪ್ಪಾಜಿ ಅವ್ರು ನೋಡ್ರಿ.
ಹಿತವಾಗುವುದು ಹೆಪ್ಪರು ಧರ್ಮವು ಹೆಪ್ಪವರು ನಿಮ್ಮೆಲ್ಲರಿಗೆ ಆಶೀರ್ವದಿಸ್ಬೇಕಂತೇಳಿ ಅವರಲ್ಲಿ.
ಇಲ್ಲಿ ಕೆಂಪಟ್ಟೆ ಹಾಕೊಂಡು ಕೂತಿದ್ದಾರೆ ನೋಡ್ರಿ ಇವರೇ. ನೋಡ್ರಿ, ಎಷ್ಟು ಒಂದು ಎಂಬತ್ತರ ಸನಿಹಕ್ಕೆ ಬಂದಿರಬೇಕು ಏಜ, ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ.
ನೋಡ್ರಿ, ಇವಾಗ ಕಾರ್ಯಕ್ರಮ ಪ್ರವಚನ ಕಾರ್ಯಕ್ರಮ ಮುಗೀತು. ಅಡುಗೆ ಮನೆಗೆ ಬಂದೀವಿ ಪ್ರಸಾದವನ್ನು ಮಾಡ್ಬೇಕಂತ ಹೇಳಿ. ಬರ್ರಿ ಎಲ್ಲರೂ ಪ್ರಸಾದ ಮಾಡೋಣ. ನೋಡಿ, ಇಲ್ಲೆಲ್ಲ ತಯಾರು ಮಾಡ್ಕೋತಿದ್ದಾರೆ ಪ್ರಸಾದಕ್ಕೆ.
ಅಜ್ಜಿ ಹಾಯ್ ಮಾಡ, ಹಾಯ್ ಮಾಡ.
ನೋಡ್ರಿ ಅಜ್ಜಿ,
ಹಾ ನೋಡಿ ಹಿಂಗಿರ್ಬೇಕ ಜವಾರಿ ಅಜ್ಜಿ.
ಊರ ಹೆಸರು ಬರವಲ್ತು ನೋಡ್ರಿ, ಅಜ್ಜಿ ಊರ ಹೆಸರು.
ಹಾ ಬಾ.
ತುಂಬ ಒಳ್ಳೆಯ ಅಜ್ಜಿ, ಏಜ್ ಆಗಿದೆ ಅಷ್ಟೇ ಆಧ್ಯಾತ್ಮ ಜೀವಿ ಅಜ್ಜಿ.
ಏನಮ್ಮ ನಾವ ಹಿಂದ್ ಬಂದೀವಿ.
ನೋಡ್ರಿ, ಎಷ್ಟು ಹಳಿದಾದರೂ ಕೂಡ ಬಹಳ ವಿಶಾಲದ, ತಂಪದ.
ಅಪ್ಪರೆಲ್ಲ ಹೋದ್ರ?
ಮೊಸರನ್ನ ಓದಿರಿ, ಮೊಸರನ್ನ ಓದಿರಿ.
ನೋಡ್ರಿ ನೋಡ್ರಿ ನಮ್ಮ ಧಾರವಾಡ ಅಜ್ಜಿ. ನೋಡ್ರಿ, ಇದು ಊಟಕ್ಕೆ ಕುಂದ್ರು ಹಾಲು.
ಇಲ್ಲ ಐತಿ.
ಇವಾಗ ಒಂದು ವರ್ಷ ಆತಂತ ಇದು ಓಪ್ಲಿಂಗ್ ಆಗಿ, ಒಂದು ವರ್ಷ ಓಪ್ಲಿಂಗ್ ಮಾಡಿದ್ದಾರೆ. ನಿರ್ವಾಣಹಟ್ಟಿ ಅಪ್ಪಾಜಿಯವರು ಇದನ್ನು ಕಟ್ಟಿದ್ದಾರೆ. ಹ್ಮ್. ಬರ್ರಿ ಎಲ್ಲರೂ ಊಟ ಮಾಡೋಣ. ನೋಡ್ರಿ, ಇದು ಹೊರಗಿನ ವಾತಾವರಣ, ಅಂದರೆ ಆಶ್ರಮದ ಹಿಂದ್ಗಡೆ.
ಇದು ಹತ್ತಾಕನ್ರಿ ಇಲ್ಲಿಂದ ಇಲ್ಲಿ ಮಾಡಾಕ.
ನೋಡಿ, ಎಷ್ಟೊಂದು ಗಿಡ ಗಂಟಿ, ಯಾವ್ಯಾವ ಗಿಡ ಅದ ನನಗಂತೂ ಗೊತ್ತಿಲ್ಲ.
ಅಬ್ಬಬ್ಬ.
ತುಂಬ ಕಾಡಿನಲ್ಲಿ ಅದೀವೇನೋ ಅನ್ನುವಂಥ ಫೀಲ್ ಆಗತ್ತೆ. ಬರ್ರಿ, ಯಾರಿಗೆಲ್ಲ ಇಷ್ಟ ಈ ವಿಡಿಯೋ ಇಷ್ಟ ಆಗತ್ತಲ್ಲ, ಫ್ಯಾಮ್ಲಿ ಕುಟುಂಬಕ್ಕೆ ಶೇರ್ ಮಾಡಿರಿ.
ನಿರ್ವಾಣಟ್ಟಿ ವಿದ್ಯಾನಂದ ಅಪ್ಪಾಜಿಯವರ ಆಶ್ರಮ ನೋಡ್ರಿ, ಇದು ಗುಡ್ಡದಾಗ ಐತಿ.
ಯಾರಿಗೆಲ್ಲ ಈ ಕಾಡು, ಗಿಡ ಮರ, ಪಕ್ಷಿಗಳು ಚಿಲಿಪಿಲಿ ಆಗುವ ಧ್ವನಿ ಎಲ್ಲ ಯಾರಿಗೆ ಇಷ್ಟನೋ ಕಮೆಂಟ್ ಮುಖಾಂತರ ತಿಳಿಸ್ರಿ.
ಗುಡ್ಡ ಗುಡ್ಡ ಎಲ್ಲ ಕಾಡ್ ಕಾಡಾಗೈತ್ರಿ.
ಎಷ್ಟು ಚೆಂದಾಗಿದೆ ಅಲ್ವಾ ವಾತಾವರಣ. ಆದರೆ ಗುಡ್ಡದಲ್ಲಿದೆ, ಗುಡ್ಡ ಹತ್ತಿ ಬರಬೇಕು. ತುಂಬ ಚೆನ್ನಾಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ಅದಕ್ಕೆ ಇದಕ್ಕೆ ಲಿಂಕ್ ಮಾಡಿದ್ದಾರೆ.
ಇದೆಲ್ಲ ಇದನ್ನ ಬಂದು ವಸ್ತಿ ಮಾಡಿ ಏಕನಾಥ್ ಮಾಡಿ
ನೋಡ್ರಿ ಅಜ್ಜಿ, ಈ ಅಜ್ಜಿ ಊರ ಹೆಸರು ನೆನಪು ಬರವಲ್ದು.
ಹ್ಮ್ ಹೋಗ್ತೀರಿ?
ನಮ್ಮ ಜೋಡಿಯವರೆಲ್ಲ ಇಲ್ಲಿಗ ನಾವು ಒಬ್ಬಾಕೆ ಇಲ್ಲಿ ಬಂದು
ತುಂಬ ಆ್ಯಕ್ಟಿವ್ ಅಜ್ಜಿ. ಈಗ ಒಂದು ನಾಲ್ಕೈದು ವರ್ಷದಿಂದ ಪರಿಚಯ ಆಗಿತ್ತು, ಇವಾಗ ಹೆಸರು
ನಾ ಅದನ್ನ ಆಡ್ರಿ ಬರ್ರಿ.
ನೀವು ಅದೇ ರೀ ನನ್ನ ಶಕ್ತಿ ಬೇಕಲ್ಲ,
ಮರ್ತಿದ್ದೀನಿ ಊರ ಹೆಸರು.
ಹೌದು.
ಹೌದಲ್ಲ?
ಹಾಂ
ಒಟ್ಟು ಆರಾಮಿದೇವಲ್ಲ ಸಾಕು.
ಹಾಂ ಆರಾಮದ.
ಯಾರಿಂದ? ಅವನಿಂದ.
ಹ್ಮ್ ಬರ್ರಿ ಬರ್ರಿ, ಊಟಕ್ಕೆ ಕುಂದ್ರಿ ಬರ್ರಿ.
ಈಗ ನಡಿ ಕುಂಡ್ರಿ.
ಹ್ಮ್.
ಬರೀ ನಾ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದಿಲ್ಲ ತಾಟು, ಅದ್ರ ಸಲುವಾಗಿ ಹೊರಗಡೆ ಬಂದು ವಿಡಿಯೋ ಮಾಡ್ಕೋಬೇಕಂತೇಳಿ ಮಾಡ್ಕೋತಾ ಇದ್ದೀನಿ.
ಶಿವಾಯ ನಮಃ ಓಂ,
ಬರ್ರಿ ಎಲ್ಲ ಊಟಕ್ಕೆ ಕೊಂಡ್ರೋಣಂತ, ಎಲ್ಲರೂ ಊಟ ಮಾಡೋಣ.
ಶಿವಾಯ ನಮಃ ಓಂ,
ಉತ್ತರ ಕರ್ನಾಟಕದ ಊಟ ಯಾರಿಗೆಲ್ಲ ಇಷ್ಟ ಹೇಳ್ರಿ.
ಶಿವಾಯ ನಮಃ ಓಂ,
ನೋಡ್ರಿ, ಎಲ್ಲ ಅಣ್ಣ ತಮ್ಮಂದಿರು ಪ್ರಸಾದಕ್ಕೆ ನೀಡ್ತಾ ಊಟವನ್ನು ನೀಡ್ತಾ ಇದ್ದಾರೆ.
ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ. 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 ಶಿವಾಯ ನಮಃ ಓಂ.
ನೋಡಿ, ಇಲ್ಲಿ ನಮ್ಮ ಅಪ್ಪಾಜಿಯವರು ಊಟಕ್ಕೆ ಕೂತಿದ್ದಾರೆ.
ಶಿವಾಯ ನಮಃ ಓಂ.
ನೋಡಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ನೋಡ್ರಿ.
ಶಿವಾಯ ನಮಃ ಓಂ.
ಕಾಳು ಪಲ್ಯ, ಭಾಣ, ಹುಳಿ ಭಾಣ,
ಶಿವಾಯ ನಮಃ ಓಂ.
ಮತ್ತು ಹಸಿ ಮೆಣಸಿನ್ಕಾಯಿ ಚಟ್ನಿ, ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ.
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ.
ಉತ್ತರ ಕರ್ನಾಟಕದ ಊಟ ಅಂದರೆ ತುಂಬ ಇಷ್ಟ ರೀ ನನಗೆ.
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ.
ನೋಡಿ, ಎಷ್ಟು ಚೆನ್ನಾಗಿ ಊಟಕ್ಕೆ ಕುಳಿತಿದ್ದಾರೆ.
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ.
ಬಡವರ ಊಟ ಚಂದ, ಶ್ರೀಮಂತರ ಊಟ ಚಂದ.
ಶಿವಾಯ ನಮಃ ಓಂ. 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 ಶಿವಾಯ ನಮಃ ಓಂ.
ನೋಡ್ರಿ, ಇದು ನನ್ನ ತಾಟಿನಲ್ಲಿ ಹಚ್ಚಿರುವ ಊಟ ನೋಡ್ರಿ. ಸಂಡಿಗೆ, ಹಪ್ಪಳ, ಉಪ್ಪಿನಕಾಯಿ, ಒಂದು ಎರಡರಿ ಬಾಯಾಗ ನೀರು ಬರುತ್ತಲ್ವ ನೋಡ್ರಿ. ಈಕೆ ಲಕ್ಷ್ಮೀಬಾಯಿ ಅಂತ ನಮ್ಮ ಮಠದ ಭಕ್ತರು. ಎಲ್ಲ ಊಟ ಮುಗೀತು, ಹೊರಟಿದ್ದೀವಿ.
ಯಾರು ನಮ್ಮವ್ರು ವಾರ ಏನ್ ಮಾಡಿದ್ರೇನು? ಆ ಕಡೆ ಹೋಗಿ ಈಚೆ ಕಡೆ ಕುಂತೈತೆ.
ಹೆಚ್ಚಿಗೆ ಕುಂಡ್ರಬೇಕು.
ಆಚೆ ಕುಂತರ್ನ, ಈಚೆ ಕುಂಡ್ರಿ ನೀವು. ಕುಂತ್.
ಬರ್ರಿ, ಹೊಂಟೀವಿ. ಎಲ್ಲಿ ಹೋಗೋಣ? ಬರುವಾಗ ನಮ್ಮ ಆ ಮಠದಲ್ಲಿ ಸಣ್ಣ ಅಪ್ಪಾಜಿಯವರಿದ್ದಾರೆ, ಅವರ ತಾಯಿ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ.
ಹ್ಞೂ.
ಏಟ್ರ ಆಯ್ತಾ ಬರ್ರಿ ಯಾರ.
ಅಂದರೆ ಅವ್ರಿಗೆ ಕೂಡ ಏಜ್ ಆಗಿದೆ ಅಲ್ವಾ, ವಯಸ್ಸಾಗಿದೆ, ಎಂಬತ್ತೊಂಬತ್ತು ಏಜು.
ಎಣ್ಣೆ ಐತೆ.
ಮ್ಯಾಲಿಂದ.
ಕಡಿಮೆ ತಗೋ ಭಾಳ.
ನೋಡ್ರಿ, ಇಲ್ಲಿ ನಾಗ್ನೂರಿಗೆ ಬಂದಿದ್ದೀವಿ. ಅಂದ್ರೆ ಇಲ್ಲ, ಸಾವಳಗಿ ಒಳಗೆ ಏನದಾರಲ್ವ
ಅವ ಪುಣ್ಯವಂತ, ನಾಯಕ ಪುಣ್ಯವಂತ, ಅವ ಪುಣ್ಯವಂತ, ಮಗನ ಪುಣ್ಯವಂತ.
ಇಲ್ಲ, ನೀವು ಪುಣ್ಯವಂತರಿ.
ಸಣ್ಣ ಅಪ್ಪಾಜಿಯವರು, ಇವರ ತಾಯಿನ ತಾಯಿ ಮನೆ ನೋಡ್ರಿ ಇದು.
ನೀ ಹರಿಲಿಕ್ಕಂದ್ರೆ ಏನ್ ಬರ್ತಾನ ಮಗ?
ಅಂದರೆ ಅವ್ರ ಅಕ್ಕನ ಮನೆ, ಅವ್ರ ಅಕ್ಕನ ತಕ ಅವ್ರ ತಾಯಿ ಇದ್ದಾರೆ.
ಪುಣ್ಯವಂತ ಆಯ್ತು.
ಇವರೇ ನೋಡ್ರಿ ನಮ್ಮ ಗುರುಬಸವ ಅಜ್ಜ ಅವರ ತಾಯಿ.
ಸಂಸಾರ ಮಾಡೋ ಜಗತ್ತಿನಾಗ ಭಾಳ ಹೊಟ್ಯಾರ ಪಾರಮಾರ್ಥಕ.
ಇಲ್ಲೇನು ಕೂತಾರಲ್ಲ ನಮ್ಮ ಅಪ್ಪಾಜಿ ಪಕ್ಕ, ನಮ್ಮ ಅಪ್ಪಾಜಿ ಇವರು
ಒಬ್ಬ ಮಗ ಸನ್ಯಾಸಿ ಆದ್ರೆ ತಾಯಿ ಕಡೆ ಒಂದು ಕೋಟಿ, ತಂದೆ ಕಡೆ ಒಂದು.
ನೋಡ್ರಿ ನಿಂತಿದ್ದಾರಲ್ವ, ಅವರೇ ಇವ್ರ ಅಜ್ಜಿ ಮಗ
ನೀವು ಎಲ್ಲಾರು ಒಂದ್ಸರಿ ಒಂದ್ಸರಿ ಬರ್ರಿ ಎಲ್ಲಾರು ಮಠಕ್ಕೆ.
ನೋಡ್ರಿ. ಇವರು ಅವರ ಅಕ್ಕ, ಅಕ್ಕ ತಮ್ಮ ನೋಡ್ರಿ ಇವರು ತಾಯಿ.
ನಡ್ಬರ್ಕ ಒಂದ್ ಈಗ ಇತ್ತಿದ್ನ ಹಿಂದ್ ನೋಡ್ರಿ, ನನ್ ಕಣ್ಣು ಆಪರೇಷನ್ ಅದು ಅದಕ್ಕೆ ಹೆಚ್ಚ ಸಿಕ್ ಬಿಡ್ತ್ರಿ.
ಅಜ್ಜಿ ನೋಡಲಿಕ್ಕೆ ಬಂದಿದ್ದೀವಿ, ಯಾಕಂದ್ರೆ ಎಂಬತ್ತೊಂಬತ್ತು ಸನೇಕಿದಾವೆ.
ಅಲ್ಲಿ ಅಡ್ನಾಡಕ್ ತಿಂಡಿ ಹೋದಿವಿ ನಾವು.
ಹ್ಞೂ.
ಈಗ ಕೇಳ್ಕೊತ ಹೇಳಾಕ ಬರ್ತದೆ
ತಿಂಡಿ ಒಬ್ಬ ಇಟ್ಟ ಅಡ್ಯಾಡ್ತ ಅಲ್ಲಿ ಬಂದು
ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ನಮ್ಮ ಅಜ್ಜಿ
ಈಗ ಆಗೈತ್ರಿ ಮತ್ತು ವಯಸ್ಸು ಮತ್ತು ಆದಂಗೆ ಐತ್ರಿ.
ಅವರು ಪಾಯ್ಕಾನಿಗೆ ಹೋಗ್ತಾ ಅದೇ ನೀರು ಕೈ ಇಟ್ಕೋಗಂತ ಹೋಗ್ತಾರೆ.
ಹ್ಞೂ.
ಈಗ ಕೂತ್ಲಂದ್ರೆ ಹೇಳಾಕ ಬರೋದಿಲ್ರಿ.
ಎಲ್ಲ ಹಂಗ ನಮಗೂ ಹೇಳಕ್ ಬರಲ್ಲ.
ಅದೇ ವಯ್ ವಯಸ್ಸಾಗೈತಿ ಮತ್ತೇನು.
ಹಾಂ,
ಸಗಣ ಹಂಗ.
ಪಾಯ್ಕಾನೆ ಅದು ಏನು ಕರೆದ್ರು ಅವ್ರು, ನಾವು ಬೈಕ್ ಹೋಗ್ತಾರೆ.
ಒಬ್ಬಾಕಿ ಹೋಗ್ತಾಳೆ. ಕರಿತು ಬಾ ಅಂದ್ರೂ ಕರಿಯಂಗಿಲ್ರಿ, ಹೋಗ್ತಾರ ಒಬ್ಬಾಕಿ.
ಹ್ಞೂ.
ಏನ್ ಪರಮಾತ್ಮನ ಆಟ.
ನಾಲ್ಕೈದು ತಿಂಗಳು
ವಯಸ್ಸಾಗಣ ರೀ.
ಆರಾಮಂದ್ರಲ್ಲ ಸಾಕು.
ಆಕಿ ರಗಡ ಲೋಕಕ್ಕೆ ಅನ್ನ ಹಾಕಿದಂಗ ಮಾಡಿಲ್ಲ ಕರೆ ಉಳ್ದಾಳ ಆಕಿ. ಇಲ್ಲಿಗ ಕೈ ಯಾವಾರ ಮೂರ್ ಮೂರ್ ವರ್ಷ ನಾಲ್ಕು ವರ್ಷ ಅದ್ರಾಗ ಉಳ್ಯಾಳೆ ತಿನ್ನಾಕ ಕೈ ಇಲ್ಲ.
ನಾವು ಮತ್ತೆ
ಆ ಹೇಳ್ದ ಕೊಟ್ಟು ಎಲ್ಲ ಮಾಡ್ತೀನಿ. ಈಗ ಒಂದು ಆರು ತಿಂಗಳು ಆರು ತಿಂಗಳು ಆಗೈತಿ.
ಈಗಿನ ಹಿಂದ ಇಲ್ಲೇ ನಮ್ಮ ಊರಾಗ ಈಗಿಕ ಮನೆ ಮನೆ ಹೊಡೆದವ್ರು, ಲಕ್ವ ಹೊಡೆದಾರ, ಯಾರೂ ಉಳಿಲಿಲ್ಲ.
ಈಗ ಆರು ತಿಂಗಳು ಆರು ತಿಂಗಳು ಆಯ್ತು.
ಪೈಲ ಬಾ ನಿಲ್ರಿ.
ಆರಾಮ.
ಆದರೂ ಏನು ಕಾಣ್ಸಂಗಿಲ್ಲ ಹೇಳ್ರಿ, ಆರೋಗ್ಯ ಅದ.
ಹಾಂ, ಇಲ್ರಿ ಇಲ್ರಿ. ಹಾಂ, ಆರೋಗ್ಯ ಅದಾಳ.
ಹ್ಞೂ ಹ್ಞೂ ಇರ್ಲಿ ಹೇಳ್ರಿ.
ಬಲಗೈಗೆ ಬಲಗಾಲಿಗೆ ಒಂದು ಸ್ವಲ್ಪ.
ನೋಡ್ರಿ. ಇವರು ನಮ್ಮ ಅಪ್ಪಾಜಿಯವ್ರಿ ಮುಂದೆ ಬಂದವರು.
ಬರ್ತೀನಿ ನಾನು.
ಅವರು ಸಣ್ಣಪ್ಪ ಅವರು, ಸಣ್ಣಪ್ಪ ಅವ್ರ
ಬರ್ಲಿ ನಮ್ಮ ಮನೆಗೆ.
ಬರ್ರಿ ನೀವೆಲ್ಲರೂ
ತಾಯಿ ಮತ್ತು ಅಕ್ಕ
ಹಾಂ,
ಒಂದ್ಸರಿ ಮಠಕ್ಕೆ.
ಅವರು
ಬರ್ತಾವ್ರಿ.
ಅಮ್ಮ ಅಮ್ಮನ ಕರ್ಕೊಂಡು ಬರ್ರಿ.
ಹ್ಞೂ ರೀ.
ಅಮ್ಮ ತಳಕ್ ನಾ ಇಲ್ಲಿ ಹೋಗಲ್ಲ.
ಹ್ಞೂ. ಯಾಕಂದ್ರೆ ಕುಂತ ಅಲ್ಯಾರ ನೋಡಿ ಎಲ್ಲ ಹೋಗ್ತಾರೆ.
ಹಾಂ,
ಹೇಳ್ತಲ್ಲ.
ಹಾಂ.
ಹೇಳ್ತಾರ ಅದೇನಿಲ್ಲ ಅಲ್ಲಿ ಬರಕ್ಕೆ. ಹಾಂ
ಅಲ್ಲಿ ಹೇಳ್ತ ಕಡೆ ಇಲ್ಲಿ ಹೇಳಕ್ ಕೊಡ. ಬಿಡು ಬಿಡು.
ನೋಡ್ರಿ. ಅಜ್ಜಿ ಕರ್ಕೊಂಡು ಫೋಟೋ ತಗೋಬೇಕಂದ್ರೆ ಚಿಕ್ಕದಾಗಿಂತ ವಿಡಿಯೋ ಮಾಡ್ಕೋಬೇಕಂತ ನೋಡ್ರಿ.
ಅಜ್ಜಿ ನೋಡಿಲ್ಲಿ ನೋಡು.
ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಐತಿ
ನಾನು ಓಡ್ ತಗರುವ.
ಹಾಂ, ಇಲ್ಲ.
ಬೆಳಗ್ಗೆ.
ನನಗೆ ಎಂಬತ್ತೈದು ವರ್ಷ ಆದವು ನನಗೆ.
ಎಲ್ಲಾರು ಕೂಡಿಸ್ತಾಗಿವಿ ನೋಡಿ.
ಹೌದ್ರಿ, ನೋಡು
ಹಾಂ.
ಎಂಬತ್ತೈದು ಅದಾವ್ರಿ.
ಎಂಬತ್ತೈದು.
ನೋಡು, ಇನ್ನ ಕಡಕದಾಯ್ತು ಅಜ್ಜಿ.
ಈಗ ಯಾರು ಐವತ್ತು.
ನೋಡ್ರಿ, ಬಂದೀವ್ರಿ ನಮ್ಮ ಆಶ್ರಮಕ್ಕೆ.
ಸದ್ಗುರು ಸಿದ್ಧಗೆ ನಮೋ ನಮೋ.
ಕೂತಿದಾರೆ ನೋಡ್ರಿ ನಮ್ಮ ಆಶ್ರಮದ ಚಿಕ್ಕ ಭೂಪ.
ಸಿದ್ಧಾರೂಢಗೆ ನಮೋ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಶೇರ್, ಲೈಕ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ.
ಬ್ರಹ್ಮಧಿಕಾರಿಗೆ ಬ್ರಹ್ಮಜ್ಞಾನಿಗೆ ಬ್ರಹ್ಮಧಿಕಾರಿಗೆ ಬ್ರಹ್ಮಜ್ಞಾನಿಗೆ ನಮೋ ನಮೋ.
ನಿಮ್ಮ ಫ್ಯಾಮ್ಲಿ ಕುಟುಂಬಕ್ಕೆಲ್ಲ ಶೇರ್ ಮಾಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಸಿದ್ಧಾರೂಢಗೆ ನಮೋ ನಮೋ. ಹರಿಹರ ವಂದ್ಯಗೆ ಹರ್ಷಾರೂಢಗೆ ಹರಿಹರ ವಂದ್ಯಗೆ ಹರ್ಷಾರೂಢಗೆ ನಮೋ ನಮೋ.
ಯಾರಿಗಾದರೂ ಬರ್ಬೇಕಂತ ಇಚ್ಛೆ ಇದ್ದರೆ, ನೋಡ್ಬೇಕಂತ ಇಚ್ಛೆ ಇದ್ದರೆ ಘಟಪ್ರಭಾದಲ್ಲೇ ಇರ್ತೀವಿ. ಎಷ್ಟು ಮಂದಿ ಇದೀವಿ, ಏನು ಮಾಡ್ತೀವಿ ಎಲ್ಲವನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ.
ಸಿದ್ಧಾರೂಢಗೆ ನಮೋ Namo.
ಬರ್ರಿ, ಧೂಪದಾಳ್ I B road, Gokak ಬಂದ್ರೆ ಘಟಪ್ರಭಾ ಬಸ್ ಸಿಗುತ್ತೆ, ಸಂಕೇಶ್ವರ ಬಸ್ಸಿಗೆ ಹತ್ಬೋದು.
ಶಾಂತಾರೂಢಗೆ ಶಮಗುಣತೀತಗೆ ಶಾಂತಾರೂಢಗೆ ಶಮಗುಣತೀತಗೆ ಸಿದ್ಧಾರೂಢಗೆ ನಮೋ ನಮೋ.
ಇಲ್ಲಿ ಬಂದರೆ ನಮ್ಮ ಅಪ್ಪಾಜಿಯವ್ರು ಕರೀಲಿಕ್ಕೆ ಬರ್ತಿದ್ದಾರೆ ನೋಡ್ರಿ. ಯೋಗ ಮಾಡತ್ತಾರ ಸ್ವಾಮೀಜಿ.
ಸಿದ್ಧಾರೂಢಗೆ ನಮೋ ನಮೋ.
ಬರ್ಗಾರೂಢ ಭವರೋಗ
ರೂಢಗೆ ಬರ್ಗಾರೋಳ ಭವರೋಗ ವೈದ್ಯ ರೂಢಗೆ ಭವರೋಗ ವೈದ್ಯಗೆ ಸಿದ್ಧಾರೂಢಗೆ ನಮೋ ನಮೋ ಸಿದ್ಧಾರೂಢಗೆ ನಮೋ ನಮೋ.
ಬರ್ಗಾರೂಢಗೆ ಭವರೋಗ ವೈದ್ಯಗೆ ಬರ್ಗಾರೂಢಗೆ ನಮೋ ನಮೋ. ಸಿದ್ಧಾರೂಢಗೆ ನಮೋ ನಮೋ. ಶಿವಾರೂಢಗೆ ಶಿವಕುಲ ಜಾತಗೆ ಶಿವಾರೂಢಗೆ ಶಿವಕುಲ ಜಾತಗೆ ಸಿದ್ಧಾರೂಢಗೆ ನಮೋ ನಮೋ.
ರೂಢಗೆ ಶಿವಗುಣತೀತ ದಾರೂಢಗೆ ಶಿವಗುಣಜಾತ ಸಿದ್ಧಾರೂಢಗೆ ನಮೋ ನಮೋ.
ಸಿದ್ಧಾರೂಢಗೆ ನಮೋ ನಮೋ.
ಸಿದ್ಧಾರೂಢಗೆ ನಮೋ ನಮೋ.